ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ ಕೊಪ್ಪಳ ಇವರ ಸಹಯೋಗದೊಂದಿಗೆ ದಿನಾಂಕ 10-1-2025ರಂದು ಆಯುರ್ವೇದ ಅರಿವು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಕಾರಟಗಿ ತಾಲೂಕಿನ ನಂದಿಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಯೋಗಕ್ಷೇಮದಲ್ಲಿ ಕ್ಷಯ ರೋಗ ಕುರಿತು ಜಾಗೃತಿ ಕಾರ್ಯಕ್ರಮ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಚಂದ್ರಬಾಯಿ ಮೇಡಮ್ ಅವರು ವಹಿಸಿಕೊಂಡಿದ್ದರು. ವೈದ್ಯರಾದ ಡಾಕ್ಟರ್ ಶಿವಲಿಂಗ ಪ್ರಭು ಸುಂಕದ್ ಆಯುರ್ವೇದ ಮತ್ತು ಕ್ಷಯ ರೋಗ ಕುರಿತು ಮಾಹಿತಿಯನ್ನು ನೀಡಿದರು. ಶಾಲೆಯ ಶಿಕ್ಷಕರು ಆದ ಅರ್ಜುನ್ ಕಂಟಿ, ಉಮಾ ಮೇಡಮ್ ಹಾಗೂ ಇನ್ನಿತರ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಹಾಜರಿದ್ದರು. ಮಕ್ಕಳ ಆರೋಗ್ಯ ತಪಾಸಣೆ ಈ ಸಂದರ್ಭದಲ್ಲಿ ಮಾಡಲಾಯಿತು. ಶರಣಬಸವ ಔಷಧಿಯನ್ನು ವಿತರಿಸಿದರು. ಯೋಗ ತರಬೇತುದಾರರಾದ ಶ್ರೀ ಬಸವರಾಜ್ ಈ ಕಾರ್ಯಕ್ರಮವನ್ನು ನಿರೂಪಿಸಿದರು ಹಾಗೂ ಶ್ರೀಮತಿ ಜಯಮ್ಮ ಅವರು ವಂದಿಸಿದರು. ಸಂಪೂರ್ಣವಾಗಿ ಮಹಿಳೆಯರು, ಮಕ್ಕಳು, ಶಿಕ್ಷಕಿಯರು ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಂಡಿದ್ದರು ಎಂದು ಹೇಳಬಹುದು.